So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ಇವತ್ತು ನಮ್ಮ ಜೊತೆ ಇರೋದು ಹೊಸ Tata Altroz Facelift. So ಈ ಕಾರ್ ಬಗ್ಗೆ ಮಾತಾಡಬೇಕಾದ್ರೆ ಇದಕ್ಕಿಂತ ಮುಂಚೆ ಒಂದಷ್ಟು ವಿಷಯಗಳನ್ನ ಮಾತಾಡೋಣ. ಸೊ ಈ ಟಾಟಾದವರು ಈ ಒಂದು ಕಾರ್ನ ಮಾರ್ಕೆಟ್ಗೆ ತಂದು ಒಂದಷ್ಟು ವರ್ಷಗಳಾಗಿದೆ. ಅಂಡ್ ಸೊ ಅದಾದ್ಮೇಲೆ ಇದರ ಒಂದು ಟರ್ಬೋ ಎಡಿಷನ್ ಕೂಡ ತಂದಿದ್ರು, ಅದನ್ನ ರೇಸರ್ ಅಂತ ಕರೆದು. ಸೊ ಅದು ಆಕ್ಚುಲಿ ಏನಾಗಿತ್ತು ಅಂದ್ರೆ ಒನ್ ಲೀಟರ್ ನ ಒಂದು ತ್ರೀ ಸಿಲಿಂಡರ್ ಟರ್ಬೋ ಎಂಜಿನ್ ಇತ್ತು. ಅದು ಆಕ್ಚುಲಿ ನಾವು ಬೇರೆ ಇದರಲ್ಲೂ ಕೂಡ ನೋಡಿದ್ವಿ, ಟಾಟಾದ ಕಾರ್ಗಳಲ್ಲಿ ನೋಡಿದ್ವಿ. ಅಂಡ್ ಅದಾದ್ಮೇಲೆ ತುಂಬಾ ಟೈಮ್ ಆದ್ಮೇಲೆ ಈಗ ಇದರ ಒಂದು ಫೇಸ್ ಲಿಫ್ಟ್ ವರ್ಷನ್ ತಂದಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು ಫ್ರಂಟ್ ಇಂದ. ಸೊ ಡಿಸೈನ್ ಮೇಲೆ ಆ ಒಂದು ಫಿಟ್ ಅಂಡ್ ಫಿನಿಶ್ ಕಟ್ಸ್ ಎಲ್ಲ ನಿಮ್ಗೆ ಅದನ್ನ ನೆನ್ಪು ಮಾಡಿದ್ರು ಕೂಡ ಒಂದಷ್ಟು ಚೇಂಜಸ್ ಆಗಿದೆ. ಮೊದಲಿಗೆ ಇದ್ರ ಒಂದು ಫ್ರಂಟ್ ಫ್ಯಾಷ ಬಗ್ಗೆ ಮಾತಾಡೋಣ. ಸೊ ಫ್ರಂಟ್ ಅಲ್ಲಿ ನಮಗೆ ಗ್ರಿಲ್ ಆಗಿರ್ಬೋದು, ಆ ಒಂದು ಹೆಡ್ ಲ್ಯಾಂಪ್ ಆಗಿರ್ಬೋದು, ಆ ಒಂದು ಡಿ ಆರ್ ಎಲ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಸೊ ಈಗ ನಮಗೆ luminate L E D head lamps ನಮಗೆ ಫ್ರಂಟ್ ಅಲ್ಲಿ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ಇಲ್ಲಿ ಫಾಗ್ ಲ್ಯಾಂಪ್ ಸಿಗ್ತಾ ಇದೆ. ಸೊ ಇದರ ಪ್ರೈಸ್ ಬಗ್ಗೆ ಹೇಳ್ಬಿಡ್ತೀನಿ. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ನಮಗೆ six point eight nine lakhs ex showroom ಇಂದ ಸ್ಟಾರ್ಟ್ ಆಗಿದೆ. ಅದನ್ನು ಕೂಡ ನೋಟ್ ಮಾಡ್ಬೇಕು ಇನ್ನೊಂದು ವಿಷಯ ಏನು ಅಂದ್ರೆ. ಅಂಡ್ ಇನ್ನು ಫ್ರಂಟ್ ಫ್ಯಾಷ ಬರೋದಾದ್ರೆ ನಮಗೆ ಇಲ್ಲಿ ಈ ಒಂದು ಡಿ ಆರ್ ಎಲ್ ಇಲ್ಲಿ ನೋಡಬಹುದು. ನಾನು ಅವಾಗಲೇ ಹೇಳಿದೀನಿ, luminate L E D head lamps ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತುಂಬಾನೇ ಚೆನ್ನಾಗಿರುವಂತ ಥ್ರೋ ಅಂತ ಹೇಳ್ಬೋದು. ಅದೇ ರೀತಿ ನಮಗೆ ಇಲ್ಲಿ ಈ ಒಂದು ಗ್ರಿಲ್ ಏನಿದೆ, ಇದು ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಆಗಿದೆ. ಇಲ್ಲಿ ನಮಗೆ ಟಾಟಾದ ಲೋಗೋ ಸಿಗುತ್ತೆ. ಅಂಡ್ ಇಲ್ಲಿ ಒಂದು ಬಂಪರ್ ಕೂಡ ನಮ್ಗೆ ಇಲ್ಲಿ ಸಿಗುತ್ತೆ. ಸೊ ಟೋಟಲಿ ಹೇಳ್ಬೇಕು ಅಂದ್ರೆ ಒಂದು ಪ್ರೀಮಿಯಂ ಹ್ಯಾಚ್ ಬ್ಯಾಕ್ ಗೆ ಬೇಕಾದಂತಹ ಎಲ್ಲಾ ಪ್ರೀಮಿಯಂನೆಸ್ ನ ಅವ್ರು ಇವಾಗ ಇದಕ್ಕೆ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಮೇನ್ ಆಗಿರುವಂತ ಕಾರಣ ಏನು ಅಂದ್ರೆ ಇಲ್ಲಿ ಕ್ರೋಮ್ ನ ಒಂದು ಎಲಿಮೆಂಟ್ ನವರು ಆಡ್ ಮಾಡಿದ್ದಾರೆ. ಅಂಡ್ ಇಲ್ಲೂ ಕೂಡ ನೀವು ನೋಡಬಹುದು ಒಂದು ಬ್ಲಾಕ್ ಆಗಿರುವಂತಹ ಕ್ರೋಮಿಶ್ ಒಂದು ಶೇಡ್ ನ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇನ್ ಬಾನೆಟ್ ಲೈನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ಅಗ್ರೆಸಿವ್ ಲುಕ್ ಕೊಡೋದಕ್ಕೋಸ್ಕರ ಬಾನೆಟ್ ಲೈನ್ಸ್ ನಮಗೆ ಇಲ್ಲಿ ಇವರು ಆಡ್ ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಅಂಡ್ ಇದು ಆಕ್ಚುಲಿ ಅಲ್ಲಿ ಸ್ವಲ್ಪ ಲುಕ್ ಕೊಡ್ತಿದೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ಒಂದು ರೀತಿಯಾದಂತಹ ಒಂದು ಟೆಕ್ಸ್ಚರ್ ನ ಆಡ್ ಮಾಡಿದ್ದಾರೆ, ಟೆಕ್ಸ್ಚರ್ ಮೆಟೀರಿಯಲ್ ಆಡ್ ಮಾಡಿ ಡಿಸೈನ್ ಇವರು ಆಡ್ ಮಾಡಿದ್ದಾರೆ. ಇದಿಷ್ಟು ಇದರ ಒಂದು ಫ್ರಂಟ್ ಅಲ್ಲಿ ನಮಗೆ ಸಿಗುವಂತ ಒಂದಷ್ಟು ವಿಷಯಗಳು. ಇನ್ನು ಇದರ ಸೈಡಿಗೆ ಬರೋಣ. ಆಕ್ಚುಲಿ ಅಲ್ಲಿ ಜಾಗ ಇಲ್ಲ ಅಂತ ನಾವ್ ಇಲ್ಲಿಗೆ ಬಂದಿರೋದು. ಈ ಒಂದು ಕಾರ್ನ ಸೈಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿರುವಂತಹ ಮತ್ತೊಂದು ಪ್ರಮುಖವಾದ ಚೇಂಜಸ್ ಏನು ಅಂದ್ರೆ ಈ ಒಂದು ಅಲೋಯ್ ವೀಲ್ಸ್ ಅಂತ ಹೇಳ್ಬೋದು. ಸೊ ನಮಗೆ ಇದರಲ್ಲಿ ಈಗ ಡ್ರ್ಯಾಗ್ ಕಟ್ ಅಲೋಯ್ ವೀಲ್ಸ್ ಸಿಗ್ತಾ ಇದೆ. ಅಂಡ್ ಟೈರ್ ಪ್ರೊಫೈಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ನಮಗೆ ಇವಾಗ ಸಿಕ್ಸ್ಟೀನ್ ಇಂಚ್ ಒಂದು ಟೈರ್ ನಮಗೆ ಸಿಗ್ತಾ ಇದೆ, ಆರ್ ಸಿಕ್ಸ್ಟೀನ್ ಒಂದು ಟೈರ್ ನಮಗೆ ಸಿಗ್ತಾ ಇದೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಈ ಒಂದು ಕಾರಿಗೆ ಬೇಕಾದಂತ ಸ್ಟೆಬಿಲಿಟಿನ ಕೊಡೋದಕ್ಕೆ ಈ ಒಂದು ಟೈರ್ ನ ಈ ಒಂದು ಪ್ರೊಫೈಲ್ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೈಡ್ ನೋಡಿದ್ರೆ ಬಾಡಿ ಕ್ಲಾಡಿಂಗ್ಸ್ ಯಾವ್ದು ಇಲ್ಲ, ಯಾಕಂದ್ರೆ ಇದೊಂದು hatchback, so S U V look ಕೊಡ್ಬೇಕು ಅಂತ ಏನೂ ಇಲ್ಲ. ಇನ್ನು ಇದ್ರ ಒಂದು ರೇರ್ ವ್ಯೂ ಮಿರರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು actually piano black colour finish ಆಗಿದೆ. ಅಂಡ್ ನಮಗೆ ವಿಂಡೋ ಟ್ರಿಮ್ಸ್ ನ ಇಲ್ಲಿ ನೋಡೋಕ್ ಸಿಗಲ್ಲ. ಆಕ್ಚುಲಿ ಇಲ್ಲಿ ನಮಗೆ ಏನ್ ಹೇಳಿ ಆ ಪಿಯಾನೋ ಬ್ಲಾಕ್ ಕಲರ್ ನ ಕಂಟಿನ್ಯೂ ಮಾಡ್ಕೊಂಡು ಈ ಒಂದು ಫಿನಿಶಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಯಾವುದೇ ರೀತಿ ವಿಂಡೋ ಟ್ರಿಮ್ ಸಿಗಲ್ಲ. ಈ ಒಂದು ಪಿಲ್ಲರ್ಸ್ ಎಲ್ಲ ಏನಿದೆ ಇದು ನಮಗೆ ಮ್ಯಾಟ್ ಫಿನಿಶ್ ಅಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಅಂಡ್ ನಮಗೆ ಇಲ್ಲೊಂದು ರೂಫ್ ಕೂಡ ಸಿಗ್ತಾ ಇದೆ, ಸನ್ ರೂಫ್ ಕೂಡ ಸಿಗ್ತಾ ಇದೆ. ಇದು actually voice assisted sun roof ಇದು ನಮಗೆ. ಸೊ ಒಳಗೆ ಕೂತ್ಕೊಂಡು ನೀವು ಕಮಾಂಡ್ ಕೊಟ್ಟರೆ ಸಾಕು, ಇದು ನಿಮಗೆ ಬೇಕಾದ ರೀತಿಯಲ್ಲಿ ಅದು ಪರ್ಫಾರ್ಮ್ ಮಾಡುತ್ತೆ ಅಂತ ಹೇಳ್ಬೋದು. ಅಂದ್ರೆ ಓಪನ್ ಸನ್ ರೂಫ್ ಅಂತ ಹೇಳಿದ್ರೆ ಓಪನ್ ಆಗುತ್ತೆ, ಅಂಡ್ ಕ್ಲೋಸ್ ಅಂತ ಹೇಳಿದ್ರೆ ಕ್ಲೋಸ್ ಆಗುತ್ತೆ. ಆ ರೀತಿಯಾದಂತಹ ಒಂದು ವಾಯ್ಸ್ ಅಸಿಸ್ಟೆಡ್ ಆಗಿರುವಂತಹ ಒಂದು ವಿಷಯಗಳನ್ನ ಇದ್ರಲ್ಲಿ ಕೊಡುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ ಇದ್ರ ಒಂದು ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ಅಂತ ಹೇಳ್ಬೋದು. ಇದು ಆಕ್ಚುಲಿ ತುಂಬಾ ಪ್ರೀಮಿಯಂ ಕಾರ್ಗಳೆಲ್ಲ ನಾವು ನೋಡಿದೀವಿ ಈ ರೀತಿಯಾದಂತಹ ಒಂದು ಹ್ಯಾಂಡಲ್ ಬಾರ್ಸ್ ಇರೋದನ್ನ. ಇದನ್ನ ಇವರು ಇಲ್ಲೂ ಕೂಡ ಆಡ್ ಮಾಡಿದ್ದಾರೆ. ಸೊ ಇದರ ಒಂದು ಏರೋಡೈನಾಮಿಕಲಿ ಇದಕ್ಕೆ ಸ್ವಲ್ಪ ಹೆಲ್ಪ್ ಆಗೋದಕ್ಕೆ ಆಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಏನಿಲ್ಲ ಅಂದ್ರೂ ಕೂಡ ಸ್ಟೈಲಿಶ್ ಆಗಿ ಅಂತೂ ಖಂಡಿತ ಇದೆ. ಸೊ ಇನ್ನು ಇದರ ಒಂದು ರಿಯರ್ ಬರೋದಾದ್ರೆ, ಈ ಒಂದು ಸೈಡಿಗೆ ಬರೋದಾದ್ರೆ ಇಲ್ಲೆಲ್ಲೂ ಕೂಡ ನಮಗೆ ಹ್ಯಾಂಡ್ ಬಾರ್ ಸಿಗಲ್ಲ. ಆಕ್ಚುಲಿ ಸ್ವಿಫ್ಟ್ ಇತ್ತಲ್ಲ, ಆ ಒಂದು ಕಾರ್ಲಿದ್ದಂಥ ರೀತಿಯಲ್ಲಿ ಇಲ್ಲಿ ನಮಗೆ ಇದರ ಒಂದು ಹ್ಯಾಂಡ್ ಬಾರ್ಸ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, ಇದನ್ನ ಆಕ್ಚುಲಿ ಓಪನ್ ಮಾಡಬಹುದು ಇಲ್ಲಿಂದ. ಅಂಡ್ ಓಪನ್ ಮಾಡಿ ಒಳಗೆ ಏನಿದೆ ಅಂತ ಆಮೇಲೆ ಹೇಳ್ತೀನಿ. ಇನ್ನು ನಮಗೆ ರಿಯರಿಗೆ ಬರುವಾಗ ಹೇಳ್ಬೇಕಂತ ಪ್ರಮುಖವಾದ ವಿಷಯಗಳೇನಂದ್ರೆ ಇಲ್ಲಿ ನಮಗೆ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಸಿಗ್ತಾ ಇದೆ ಇದರಲ್ಲಿ. ಸೊ ಆಕ್ಚುಲಿ ನಮಗೆ ಇದರ ಒಂದು ಲಾಸ್ಟ್ ಆಲ್ಟ್ರೋಜ್ ಆಗಿರ್ಬೋದು, ಅದಕ್ಕಿಂತನೂ ಕೂಡ ತುಂಬಾ ಡಿಫ್ರೆಂಟ್ ಆಗಿರುವಂತಹ ಒಂದು ಏನಂತ ಹೇಳ್ಬೋದು, ಒಂದು ಡಿಸೈನ್ ಎಲಿಮೆಂಟ್ ಅಂತ ಹೇಳ್ಬೋದು. ಆಲ್ಟ್ರೋಜ್ ಲೋಗೋ ನಮ್ಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಡಿ ಸಿ ಎ, ಇದು ಆಕ್ಚುಲಿ ಡ್ಯೂಯಲ್ ಕ್ಲಚ್ ಆಟೋಮೆಟಿಕ್ ಇದು ಬರುತ್ತೆ. ಇದರಲ್ಲಿ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ ಇದೆ, ಅದನ್ನು ಕೂಡ ಹೇಳ್ತೀನಿ. ಅದು ಬಿಟ್ಟು ನಮಗೆ ಡಿಫಾಗರ್ ಸಿಗ್ತಾ ಇದೆ, ಒಂದು ಸ್ಪಾಯ್ಲರ್ ನಮ್ಗೆ ಇಲ್ಲಿ ಸಿಗ್ತಾ ಇದೆ, ಅಂಡ್ ಶಾರ್ಕ್ ಫಿನ್ ಆಂಟೆನಾ ಸಿಗ್ತಾ ಇದೆ, ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೂಡ ನಮ್ಗೆ ಇದರಲ್ಲಿ ಸಿಗ್ತಾ ಇದೆ. ಇನ್ನಿದು ಓಪನ್ ಮಾಡೋಣ. ಸೊ ಓಪನ್ ಮಾಡಿದಾಗ ನಮಗೆ ಇದರಲ್ಲಿ ಮುನ್ನೂರ ಇಪ್ಪತ್ತೆಂಟು ಲೀಟರ್ ಒಂದು ವೈಡ್ ಆಗಿರುವಂತಹ ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಾರ್ಮಲ್ ಆಗಿರುವಂತಹ ಪೆಟ್ರೋಲ್ ಅಥವಾ ಡೀಸೆಲ್ಗೆ. ಇದರಲ್ಲಿ ಸಿ ಎನ್ ಜಿ ಕೂಡ ಅವೈಲೇಬಲ್ ಇದೆ. ಸಿ ಎನ್ ಜಿ ನಮಗೆ ಎರಡು ಸಿಲಿಂಡರ್, ಅವರ ಒಂದು ಡ್ಯೂಯಲ್ ಸಿಲಿಂಡರ್ ಟೆಕ್ನಾಲಜಿ ಏನಿದೆ ಆ ಒಂದು ಎರಡು ಸಿಲಿಂಡರ್ ಇಟ್ಟರು ಕೂಡ ನಮಗೆ ಇದರಲ್ಲಿ ಇನ್ನೂರ ಹತ್ತು ಲೀಟರ್ ನ ಒಂದು ಬೂಟ್ ಸ್ಪೇಸ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಇದಿಷ್ಟು ಇದರ ಒಂದು ರೌಂಡ್ ಆಗಿರುವಂತಹ ಒಂದು ವಿಷಯ. ಇನ್ನಿದ್ರ ಒಳಗೋಗಿ ಏನೇನಿದೆ ಅಂತ ನೋಡೋಣ. ಸೊ ನಾವಿದೀವಿ ಈ ಒಂದು ಟಾಟಾ ಆಲ್ಟ್ರೋಜ್ ಫೇಸ್ ಲಿಫ್ಟ್ ನ ಒಳಗಡೆ. ಒಳಗಡೆ ತುಂಬಾನೇ ಚೇಂಜ್ ಮಾಡಿದ್ದಾರೆ. ಯಾಕಂದ್ರೆ ಇದರಲ್ಲಿರುವಂತಹ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಎಲ್ಲದೂ ಕೂಡ ತುಂಬಾ ದೊಡ್ಡದಾಗಿದೆ. ಅಂಡ್ ಫಸ್ಟ್ ಸ್ಟೀರಿಂಗ್ ಬಗ್ಗೆ ಮಾತಾಡೋಣ. ಇದ್ರಲ್ಲಿ ನಮಗೆ ಡಿ ಕಟ್ ಸ್ಟೀರಿಂಗ್ ವೀಲ್ ಸಿಗ್ತಾ ಇದೆ. ಅಂಡ್ ಇಲ್ಲಿ ಇಲ್ಯೂಮಿನಾಟ್ ಆಗುವಂತಹ ಒಂದು ಲೋಗೋ ಕೂಡ ಸಿಗುತ್ತೆ. ಅಂಡ್ ಅದಾದ್ಮೇಲೆ ಇಲ್ಲಿ ನಮಗೆ ಸ್ಟೀರಿಂಗ್ ಮೋಟರ್ ಕಂಟ್ರೋಲ್ಸ್ ಕೂಡ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಟ್ವೆಲ್ ಪಾಯಿಂಟ್ ತ್ರೀ ಸೆಂಟಿಮೀಟರ್ ಇರುವಂತಹ ಒಂದು ದೊಡ್ಡದಾಗಿರುವಂತಹ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗ್ತಾ ಇದೆ. ಅದೇ ರೀತಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೂಡ ಸಿಗ್ತಾ ಇದೆ. ತುಂಬಾನೇ ಫೀಚರ್ ಆಡ್ ಮಾಡಿದ್ದಾರೆ ನಮಗೆ ಇದರಲ್ಲಿ. ಸೊ ಇದು ಆಕ್ಚುಲಿ ಆನ್ ಆಗಿಲ್ಲ, ಆನ್ ಆಗಿದ್ರೆ ನಮಗೆ ತೋರಿಸ್ತಿದೆ. ಇದರಲ್ಲಿ ನಮಗೆ ಬ್ಲೈಂಡ್ ವ್ಯೂ ಆಗಿರ್ಬೋದು, ಆ ಒಂದು ಸ್ಪೇಸ್ ಅಲ್ಲಿ ಇರುವಂತಹ ವ್ಯೂ ಆಗಿರ್ಬೋದು, ಅಂಡ್ ನಮಗೆ ಇದರಲ್ಲೇ ಇಂಟಿಗ್ರೇಟ್ ಆಗಿ ನಮಗೆ ಗೂಗಲ್ ಮ್ಯಾಪ್ಸ್ ಕೂಡ ಸಿಗುತ್ತೆ. ಅದು ಅಲ್ಲದೆ ನಮಗೆ stop and start push button ನಮಗೆ ಇಲ್ಲಿ ಸಿಗ್ತಾ ಇದೆ. ಅಂಡ್ ಅದೇ ರೀತಿ ಸ್ಪೋಕ್ ಸಿಗ್ತಾ ಇದೆ. ಸೊ ತುಂಬಾನೇ ಬೇಕಾಗಿರುವಂತಹ ಎಲ್ಲ ವಿಷಯಗಳು ಕೂಡ ಸಿಗ್ತಾ ಇದೆ. ಅಂಡ್ ಈ ಒಂದು ಇದು ಫೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೀಟ್ ಬಗ್ಗೆ ಮಾತಾಡೋಣ. ಸೀಟ್ ಆಕ್ಚುಲಿ ತುಂಬಾನೇ ಕುಷನ್ ಆಗಿದೆ. ಅಂಡ್ ಡ್ರೈವರಿಗೆ ಬೇಕಂತ ಇದ್ರ ಬಗ್ಗೆ ಸ್ಪೇಸ್ ಬಗ್ಗೆ ಮಾತಾಡಿದ್ರೆ ಒಂದು ಒಳ್ಳೆ ಥೈ ಸಪೋರ್ಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ಎ ಎಂ ಟಿ ಇದೆ, ಮ್ಯಾನ್ಯುವಲ್ ಇದೆ, ಅದೇ ರೀತಿ ನಮಗೆ ಡಿ ಸಿ ಎ ಕೂಡ ಇದೆ. ಎ ಎಂ ಟಿ ಅವರದ್ದು ಆಕ್ಚುಲಿ ಹೊಸದಾಗಿ ಆಡ್ ಮಾಡಿರೋದು. ಇನ್ನು ನಮಗೆ ವೈರ್ಲೆಸ್ ಚಾರ್ಜ್ ಆಗಿರ್ಬೋದು, ಇಲ್ಲೊಂದಷ್ಟು ಕಂಟ್ರೋಲ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಅಂದ್ರೆ ಎ ಸಿನೋ ಅಥವಾ ಕ್ಲೈಮೇಟ್ ಕಂಟ್ರೋಲ್ ಅದಕ್ಕೆಲ್ಲ ಬೇಕಾಗಿ ಸಿಗುತ್ತೆ. ಅಂಡ್ ಇಲ್ಲಿ ಸ್ಟೋರೇಜ್ ಸ್ಪೇಸ್ ನಮಗೆ ಸಿಗ್ತಾ ಇದೆ. ನಾವು ಸ್ಲೈಡ್ ಮಾಡುವಂತಹ ಒಂದು ಹ್ಯಾಂಡ್ ರೆಸ್ಟ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ಇಂಟೀರಿಯರ್ ತುಂಬಾ ಚೆನ್ನಾಗಿದೆ. ಅಂಡ್ ಅದು ಬಿಟ್ಟು ನಮಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಅಥವಾ ನಮಗೆ ಬೇಕಾದಂತಹ ಎಲ್ಲ ಫೀಚರ್ ಕೂಡ ಇದರಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಮೇನ್ ಆಗಿರೋ ವಿಷಯ ಏನಂದ್ರೆ, ನಾನು ಅವಾಗಲೇ ಹೇಳಿದ್ದೀನಿ voice assisted sunroof. So actually ಇದು ಈ ಬ್ಲೈಂಡ್ಸ್ ಏನಿದೆ ಇದನ್ನ ಆಕ್ಚುಲಿ ನಾವು ಮ್ಯಾನ್ಯುವಲಿ ಇದನ್ನ ಹಿಂದೆ ಮುಂದೆ ಮಾಡಬೇಕು. ಅದಲ್ಲದೆ ನಮಗೆ ವಾಯ್ಸ್ ಅಸಿಸ್ಟ್ ಆಗಿ ನಮಗೆ ಹೇಳ್ಬೇಕಂದ್ರೆ ಕಮೆಂಟ್ ಕೊಟ್ಟರೆ ಸಾಕು, ಇದು ಓಪನ್ ಆಗುತ್ತೆ. ಈಗ ಆಕ್ಚುಲಿ ಈ ಒಂದು ಕಾರಲ್ಲಿ ಕೀ ಇಲ್ಲದೆ ಇರೋದ್ರಿಂದ ನಮಗೆ ಇದು ತೋರ್ಸಕ್ ಆಗ್ತಾ ಇಲ್ಲ, ಇಲ್ಲಾಂದ್ರೆ ನಾನು ಖಂಡಿತ ಅದನ್ನ ತೋರಿಸಿದೆ. ಅದು ಬಿಟ್ಟು ನಮಗೆ ಇಲ್ಲಿ ಸನ್ ಬ್ಲೈಂಡರ್ ಆಗಿರ್ಬೋದು, ಅಥವಾ ನಮಗೆ ಇಲ್ಲಿ ಬೇಕಾದ ಒಂದಷ್ಟು ಬಟನ್ಗಳಾಗಿರ್ಬೋದು, ಅಂಡ್ ಇದು ಸನ್ ರೂಫ್ನ ಓಪನ್ ಅಂಡ್ ಕ್ಲೋಸ್ ಮಾಡೋದಕ್ಕೆ ಎಸ್ ಎಸ್ ನಂಬರ್ ಆಗಿರ್ಬೋದು. ಸೊ ಇಲ್ಲಿ ನಮಗೆಲ್ಲ ಸಿಗುತ್ತೆ. ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಹಾರ್ಡ್ ಪ್ಲಾಸ್ಟಿಕ್ನ ಎಲ್ಲಾ ಕಡೆ ಯೂಸ್ ಮಾಡಿದ್ರು ಕೂಡ ಅದನ್ನ ಬೇರೆ ರೀತಿಯಾಗಿ ಅದನ್ನ ತೋರಿಸಿದ್ದಾರೆ. ಅಂದ್ರೆ ಸ್ವಲ್ಪ ಗ್ಲಾಸಿ ಆಗಿರುವಂತಹ ಹಾರ್ಡ್ ಪ್ಲಾಸ್ಟಿಕ್ಸ್ ಆಗಿರ್ಬೋದು, ಅಲ್ಲಲ್ಲಿ ಸ್ವಲ್ಪ ಟೆಕ್ಸ್ಚರ್ ಇರುವಂತದ್ದಾಗಿರ್ಬೋದು, ಅಂಡ್ ಇದೆಲ್ಲಾನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು ದೊಡ್ಡ ದೊಡ್ಡದಾಗಿರುವಂತಹ ಒಂದು ಗ್ಲೋ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಈ ಒಂದು ಇಂಟೀರಿಯರ್ ಏನಿದೆ ಸ್ವಲ್ಪ ಪ್ರೀಮಿಯಂ ಅಂತ ಅನ್ಸುತ್ತೆ. ಸೊ ಆಕ್ಚುಲಿ ನಮಗೆ ಇದ್ರ ಬಗ್ಗೆ ಎಲ್ಲಾನು ಈಗ ಹೇಳಕ್ಕಾಗಲ್ಲ. ಓಡಿಸಿ ನೋಡಿದ್ಮೇಲೆ ನಾನು ನಿಮಗೆ ಖಂಡಿತ ಇದ್ರ ಬಗ್ಗೆ ತಿಳಿಸ್ತೀನಿ. ಇನ್ನು ಇದರ ಹಿಂದ್ಗಡೆ ಹೋಗಿ ಹಿಂದ್ಗಡೆ ಹೇಗಿದೆ ಅಂತ ನೋಡೋಣ, ಹಿಂದ್ಗಡೆ ಕೂರೋದಕ್ಕೆಲ್ಲ ಹೇಗಿದೆ ಅಂತ ನೋಡೋಣ. ಇವಾಗ ನಾವಿದ್ದೀವಿ ಟಾಟಾ ಆಲ್ಟ್ರೋಜ್ ಫೇಸ್ ಲಿಫ್ಟ್ ನ ರಿಯರ್ ಸೀಟ್ ಅಲ್ಲಿ. ರಿಯರ್ ಸೀಟ್ ಅಲ್ಲಿ ಕೂಡ ಅಷ್ಟೇ ಕಂಫರ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನನಗೆ ಬೇಕಾದಷ್ಟು ರೀತಿಯಲ್ಲಿ ಒಂದಷ್ಟು ಒಳ್ಳೆ ಒಂದು ಲೆಗ್ ರೂಮ್ ಇದೆ, ಹೆಡ್ ರೂಮ್ ಇದೆ ಅಂತ ಹೇಳ್ಬೋದು. ಅಂಡ್ ಅದ್ಬಿಟ್ಟು ನಮಗೆ ಈ ಒಂದು ಪ್ಲೇಸಲ್ಲಿ ಸ್ವಲ್ಪ ತಗ್ಗಿರೋ ರೀತಿ ಇದೆ. ಇದು ಯಾಕೆ ಅಂದ್ರೆ ಸನ್ ರೂಫ್ ಇರೋದ್ರಿಂದ ಅದರ ಒಂದು ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಮೆಕ್ಯಾನಿಸಮ್ ಆಗಿರೋದು ಇಲ್ಲಿರೋದ್ರಿಂದ ಇದು ಸ್ವಲ್ಪ ತಗ್ಗು ಅನ್ಸುತ್ತೆ. ಬಟ್ ನಾವು ಇಲ್ಲಿ ಕೂತಾಗ ಇದೇನು ಅಂತ ದೊಡ್ಡ ವಿಷಯ ಅಂತ ಅನ್ಸಲ್ಲ. ಸೀಟ್ ಕಂಫರ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಸಾಫ್ಟ್ ಆಗಿದೆ. ಅಂಡ್ ಹ್ಯಾಂಡ್ ರೆಸ್ಟ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಸೊ ನಾವು ಮೂರ್ ಜನ ಇದ್ರೆ ಈ ರೀತಿ ಕೂರ್ಬೋದು, ಅಂಡ್ ಇಲ್ಲಾಂದ್ರೆ ನಮ್ಗೆ ಇಲ್ಲಿ ಕೂರ್ ಇಲ್ಲಿ ಇದನ್ನ ಸ್ವಲ್ಪ ಡೌನ್ ಮಾಡಿ ಇಟ್ಟರೆ ಸಾಕು. ಅಂಡ್ ಇಲ್ಲಿ ಎರಡು ಕಪ್ ಹೋಲ್ಡರ್ಸ್ ಕೂಡ ಸಿಗುತ್ತೆ. ಅದು ಬಿಟ್ಟು ಬೇರೆ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನಮಗೆ ವಾಟರ್ ಬಾಟಲ್ ಹೋಲ್ಡರ್ ಆಗಿರ್ಬೋದು ಅಂಡ್ ನಮಗೆ ಬೇಕಂತ ಎಲ್ಲ ಒಂದು ಇದು ಸಿಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿಕ್ಸ್ಟಿ ಫೈವ್ ವ್ಯಾಟ್ನ ಒಂದು ಟೈಪ್ ಸಿ ಚಾರ್ಜರ್ ನಮಗೆ ಇಲ್ಲಿ ಸಿಗುತ್ತೆ. ಎ ಸಿ ಕಂಟ್ರೋಲ್ಸ್ ನಮಗೆ ಇಲ್ಲಿದೆ, ಬ್ಲೋವರ್ ಕಂಟ್ರೋಲ್ ಕೂಡ ನಮಗೆ ಇಲ್ಲಿದೆ. ಸೊ ಎ ಸಿ ವೆಂಟ್ಸ್ ಇಲ್ಲಿದೆ, ಬ್ಲೋವರ್ ಕಂಟ್ರೋಲ್ ನಮಗೆ ಇಲ್ಲಿದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ ಒಳಗೆ ಕೂಡ ಅಷ್ಟೇ ಒಂದು ಒಳ್ಳೆ ರೀತಿಯಾದಂತಹ ಒಂದು ಇಂಟೀರಿಯರ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. So premium hatchback segment ಅಲ್ಲಿ ಏನು ಇದರ ಒಂದು ಕಾಂಪಿಟೇಟರ್ಸ್ ಇದಾವಲ್ಲ, ಸೊ ಆ ಒಂದು ಕಾಂಪಿಟೇಟರ್ಗೆ ಸರಿಸಮಾನಾಗಿ ನಿಲ್ಲುವಂತ ರೀತಿಯಲ್ಲಿ ಇದನ್ನ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
ಸೊ ಈ ಒಂದು ಕಾರ್ನ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ ಎರಡು ಎಂಜಿನ್ ಸಿಗುತ್ತೆ. ಒಂದು ಒನ್ ಪಾಯಿಂಟ್ ಟೂ ಲೀಟರ್ನ ಪೆಟ್ರೋಲ್ ಅಂಡ್ ಅದೇ ರೀತಿ ಒನ್ ಪಾಯಿಂಟ್ ಫೈವ್ ಲೀಟರ್ನ ಡೀಸೆಲ್ ಸಿಗುತ್ತೆ. ಅಂಡ್ ಇದರಲ್ಲಿ ಸಿ ಎನ್ ಜಿ ಕೂಡ ಅವೈಲೇಬಲ್ ಇದೆ. ಫ್ಯೂಯಲ್ ಆಪ್ಷನ್ ಬಗ್ಗೆ ನೋಡಿದ್ರೆ ಮೂರು ಫ್ಯೂಯಲ್ ಆಪ್ಷನ್ ಇದೆ, diesel, petrol and C N G. So total ಇದರ ಒಂದು ಮೈಲೇಜ್ ಕೂಡ ಬೇಕಾದ್ರೆ ನಿಮಗೆ ಸಿ ಎನ್ ಜಿ ಇದೆ. ಸೊ ಪವರ್ ಬೇಕಂದ್ರೆ ಪೆಟ್ರೋಲ್ ಇದೆ, ರಿಫೈನ್ಮೆಂಟ್ ಬೇಕಂದ್ರೆ ಪೆಟ್ರೋಲ್ ಇದೆ. ಅದೇ ರೀತಿ ಸ್ವಲ್ಪ ಪವರ್ ಅಂಡ್ ಪಂಚ್ ಬೇಕಾದ್ರೆ ನಮಗೆ ಡೀಸೆಲ್ ಇದೆ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ six point eight nine lakhs ಇಂದ eleven point two nine lakhs ತನಕ ಇದರ ಒಂದು ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಸೊ ನಾನು ಹೇಳೋದಾದ್ರೆ ಈ ಒಂದು six point eight nine lakhs ಇಂದ ನೀವೇನಾದ್ರೂ ಒಂದು ಹ್ಯಾಚ್ ಬ್ಯಾಕ್ ನೋಡೋದಾದ್ರೆ ಖಂಡಿತ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಇದರ ಡೀಟೇಲ್ ಆಗಿರುವಂತಹ ರಿವ್ಯೂನ ನಾವು ಆದಷ್ಟು ಬೇಗ ಮಾಡ್ತಾ ಇದ್ದೀವಿ. ಓಡಿಸುವಂತಹ ಇದನ್ನ ಓಡಿಸಿ ಹೇಗಿದೆ ಅಂತ ಕೂಡ ಹೇಳ್ತೀವಿ. ಅಲ್ಲಿ ತನಕ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮತ್ತೊಂದು ಮತ್ತೆ ಸಿಗೋಣ. It's Abhishek Mohandas signing off.